ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನವೆಂಬರ್ ತಿಂಗಳಲ್ಲಿ ಮೇಷ ರಾಶಿಯವರ ಜೀವನದಲ್ಲಿ ನಡೆಯಬಹುದಾದಂತಹ ಬಹಳ ವಿಶೇಷವಾದ ಸಂಗತಿಯನ್ನು ತಿಳಿದುಕೊಳ್ಳೋಣ. ಮೇಷ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು ನವೆಂಬರ್ ತಿಂಗಳಲ್ಲಿ ಎದುರಾಗಲಿರುವಂತಹ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಮೇಷ ರಾಶಿ ಎಂದರೆ ಶಕ್ತಿ, ಧೈರ್ಯ ಮತ್ತು ಹೊಸ ಪ್ರಯತ್ನಗಳ ಸಂಕೇತ. ಈ ರಾಶಿಯವರು ಯಾವ ಕೆಲಸಕ್ಕೂ ಹಿಂಜರಿಯದೆ ಮುಂದುವರಿಯುವಂತಹ ಗುಣವನ್ನು ಹೊಂದಿದ್ದಾರೆ. ಈ ಒಂದು ಸಂದರ್ಭ ನವೆಂಬರ್ ತಿಂಗಳಲ್ಲಿ ಬದಲಾವಣೆ ಮತ್ತು ಹೊಸ ಅವಕಾಶಗಳ ಸಮಯ ಎಂದು ಶಾಸ್ತ್ರಗಳು ಹೇಳುತ್ತವೆ. ಈ ತಿಂಗಳು ಗ್ರಹಗಳ ಚಲನೆ ಹೇಗೆ ನಿಮ್ಮ ಜೀವನದ ವಿವಿಧ ಕ್ಷೇತ್ರಗಳ ಮೇಲೆ ಪರಿಣಾಮವನ್ನು ಬೀರುತ್ತೆ ಎಂಬುದನ್ನು ಇಲ್ಲಿ ವಿವರವಾಗಿ ತಿಳಿದುಕೊಳ್ತಾ ಹೋಗೋಣ. ಮೊದಲಿಗೆ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆಯಲಿರುವಂತಹ ಗ್ರಹಗಳ ಚಲನೆಯು ಮೇಷರಾಶಿಗೆ ಏನು ಸಂದೇಶ ಕೊಡುತ್ತದೆ ಎಂಬುದನ್ನು ನೋಡೋಣ. ಅದೇ ರೀತಿ ಉದ್ಯೋಗ ಮತ್ತು ವ್ಯಾಪಾರ, ವೃತ್ತಿ ಜೀವನದಲ್ಲಿ ಹೊಸ ಅವಕಾಶಗಳು, ವ್ಯಾಪಾರ ಮತ್ತು ಹಣಕಾಸಿನ ಲಾಭ ನಷ್ಟಗಳ ಕುರಿತು ಸಂಪೂರ್ಣವಾಗಿ ತಿಳಿದುಕೊಳ್ತಾ ಹೋಗೋಣ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನೀವು ಕೂಡ ಮೇಷರಾಶಿಯವರಾಗಿದ್ದಲ್ಲಿ ಜೈ ಶ್ರೀರಾಮ್ ಎಂದು ತಪ್ಪದೆ ಕಮೆಂಟ್ ಮಾಡಿ. ಮೇಷರಾಶಿಯು ಜ್ಯೋತಿಷ್ಯದಲ್ಲಿ ಮೊದಲನೇ ರಾಶಿ. ಈ ರಾಶಿಯ ಸ್ವಭಾವವನ್ನು ಅರಿತುಕೊಂಡಾಗ ಅವರನ್ನು ಹೊಂದಿರುವಂತಹ ಶಕ್ತಿ ಸ್ವರೂಪ ಸ್ಪಷ್ಟವಾಗುತ್ತಾ ಹೋಗುತ್ತೆ. ಮೇಷರಾಶಿಯವರಿಗೆ ಹೆಚ್ಚು ಅವರು ಹೊಸ ಕೆಲಸಗಳನ್ನು ಪ್ರಾರಂಭಿಸುವಾಗ ಚಿಂತೆ ಇಲ್ಲದೆ ಮುಂದೆ ನಡೆಯುತ್ತಾರೆ. ಅವರಲ್ಲಿ ನಾಯಕತ್ವದ ಸಹಜ ಗುಣ ಇರೋದ್ರಿಂದ ತಮ್ಮ ಆಲೋಚನೆಗಳನ್ನು ಬೇರೆಯವರಿಗೆ ಹೇಳಿ ಅದನ್ನು ಅನುಸರಿಸಲು ಹೇಳಿ ಪ್ರೇರೇಪಿಸುವ ಸಾಮರ್ಥ್ಯ ಇವರಿಗೆ ಹೆಚ್ಚಾಗಿರುತ್ತೆ. ಮೇಷರಾಶಿಯವರ ಜೀವನದಲ್ಲಿ ಧೈರ್ಯ ಮತ್ತು ಸಾಹಸ ಮುಖ್ಯ ಗುಣಗಳಾಗಿದೆ. ಅವರು ಸಮಸ್ಯೆ ಎದುರಾದಾಗ ಹಿಂದೆ ಸರಿಯೋದಿಲ್ಲ, ಬದಲಾಗಿ ಎದುರಿಸಲು ಸಿದ್ಧರಾಗ್ತಾರೆ. ಕೆಲವೊಮ್ಮೆ ಅತಿಯಾದ ಆತುರದಿಂದ ತಪ್ಪು ನಿರ್ಧಾರವನ್ನು ತೆಗೆದುಕೊಂಡು ವಿಶೇಷವಾಗಿ ತೊಂದರೆಯನ್ನು ಎದುರಿಸುವ ಒಂದು ಸಂದರ್ಭಗಳು ಕೂಡ ಸಿಗ್ತಾ ಹೋಗುತ್ತೆ. ಎರಡು ಸಾವಿರದ ಇಪ್ಪತ್ತೈದು ನವೆಂಬರ್ ತಿಂಗಳು ಈ ಸಮಯದಲ್ಲಿ ಹಲವಾರು ಗ್ರಹಗಳ ಸ್ಥಾನ ಬದಲಾವಣೆ ಸಂಭವಿಸುತ್ತದೆ. ಚಂದ್ರ, ಗುರು, ಶನಿ ಮುಂತಾದ ಗ್ರಹಗಳು ವಿಭಿನ್ನವಾದ ಪ್ರಭಾವವನ್ನು ಬೀರುತ್ತದೆ. ಇದರ ಪರಿಣಾಮವಾಗಿ ಮೇಷರಾಶಿಯವರು ತಮ್ಮ ಜೀವನದ ಹಲವಾರು ಕ್ಷೇತ್ರಗಳಲ್ಲಿ ಹೊಸ ಅನುಭವವನ್ನು ಕಂಡುಕೊಳ್ತಾರೆ. ಈ ತಿಂಗಳಲ್ಲಿ ಕೆಲ ದಿನಗಳು ಚುರುಕಾಗಿ ಸಾಗುತ್ತದೆ. ಹೊಸ ಯೋಜನೆಗಳು, ಹೊಸ ಉತ್ಸಾಹ, ಹೊಸ ಉದ್ದೇಶ ಮೂಡುತ್ತದೆ. ಆದರೆ ಕೆಲವು ದಿನಗಳಲ್ಲಿ ಶಾಂತವಾಗಿರುವಂತಹ ಮನಸ್ಸಿನಲ್ಲಿ ಚಿಂತಿಸುವ ಅಗತ್ಯ ಬರ್ತಾ ಹೋಗುತ್ತೆ. ನವೆಂಬರ್ ತಿಂಗಳು ಮಿಶ್ರ ಅನುಭವ ತಿಂಗಳಾಗಿರುತ್ತೆ. ಧೈರ್ಯ ಮತ್ತು ಸಹನೆ ಎರಡೂ ಕೂಡ ಬೇಕಾಗುತ್ತೆ. ಜ್ಯೋತಿಷ್ಯದಲ್ಲಿ ಪ್ರತಿಯೊಂದು ತಿಂಗಳ ಬದಲಾವಣೆಗೆ ಪ್ರಮುಖ ಕಾರಣ ಅಂದರೆ ಗ್ರಹಗಳ ಚಲನೆ. ಗ್ರಹಗಳು ತಮ್ಮ ರಾಶಿಯಲ್ಲಿ ಸ್ಥಾನ ಬದಲಾಯಿಸುವಾಗ ಪ್ರತಿಯೊಂದು ರಾಶಿಯವರ ಜೀವನದಲ್ಲಿ ಸೂಕ್ಷ್ಮವಾದ ಬದಲಾವಣೆಯನ್ನು ತರುತ್ತವೆ. ಮೇಷ ರಾಶಿಯವರಿಗೂ ನವೆಂಬರ್ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಮಹತ್ತರವಾದ ಸಮಯ. ಈ ತಿಂಗಳು ಹಲವು ಗ್ರಹಗಳ ಚಲನೆಗಳು ನಿಮ್ಮ ಮನಸ್ಸು, ದೈಹಿಕ ಶಕ್ತಿ, ಉದ್ಯೋಗ, ಹಣಕಾಸು ಸಂಬಂಧಗಳು ಮತ್ತು ಆರೋಗ್ಯಕ್ಕೆ ಸ್ಪಷ್ಟ ಪರಿಣಾಮವನ್ನು ಬೀರ್ತಾ ಹೋಗುತ್ತೆ. ಈ ಪ್ರಭಾವ ನಿಮಗೆ ಸೂರ್ಯನಿಂದ ಒಂದು ಆರಂಭವಾಗೋದ್ರಿಂದ, ಸೂರ್ಯನು ತೂಕದ ಸಮತೋಲನ ತರುವ ರಾಶಿಯಲ್ಲಿರೋದ್ರಿಂದ ಮೇಷರಾಶಿಯವರಿಗೆ ತಾಳ್ಮೆಯ ಪ್ರಭಾವ ಹೆಚ್ಚಾಗಿರುತ್ತೆ. ಮೇಷರಾಶಿಯವರು ಯಾವುದೇ ನಿರ್ಧಾರವನ್ನು ತೆಗೆದುಕೊಂಡ್ರೂ ಕೂಡ ಯೋಚನೆ ಮಾಡಿ ತೆಗೆದುಕೊಳ್ಬೇಕು. ಈ ತಿಂಗಳು ಶುಕ್ರನು ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಸುಖ ಮತ್ತು ಆನಂದವನ್ನು ತರ್ತಾ ಇದ್ದಾನೆ. ದಾಂಪತ್ಯ ಜೀವನದಲ್ಲಿ ಹತ್ತಿರದ ಸಂಬಂಧಗಳು ಬಲವಾಗ್ತಾ ಹೋಗುತ್ತೆ. ಇನ್ನು ಬುಧನು ನಿಮಗೆ ಸಂವಹನ ಮತ್ತು ವ್ಯವಹಾರದ ಕೌಶಲ್ಯಗಳನ್ನು ಈ ತಿಂಗಳು ಕೊಡ್ತಾ ಇರೋದ್ರಿಂದ ಬುಧನ ಸಹಕಾರದಿಂದ ನಿಮ್ಮ ಪರಿಸ್ಥಿತಿ ಉತ್ತಮವಾಗಿರುತ್ತೆ. ಮಾತಿನ ಮೂಲಕ ನೀವು ಬೇರೆಯವರ ಮನಸ್ಸನ್ನು ಗೆಲ್ಲಬಹುದು. ಉದ್ಯೋಗ ಮತ್ತು ವ್ಯವಹಾರದಲ್ಲಿ ಹೊಸ ಸಂಪರ್ಕಗಳು ಬೆಳೀತಾ ಹೋಗುತ್ತೆ. ಮೇಷ ರಾಶಿಯವರಿಗೆ ಉದ್ಯೋಗ ಮತ್ತು ವೃತ್ತಿ ಜೀವನ ಯಾವಾಗಲೂ ಕೂಡ ಅದ್ಭುತವಾಗ್ತಾ ಹೋಗುತ್ತೆ. ಅದೇ ರೀತಿ ಒಂದು ಸವಾಲಿನ ಹಾದಿ ಥರ ಇರುತ್ತೆ. ಆದರೆ ಇವರು ಎಲ್ಲ ಕಾರ್ಯವನ್ನ ಉತ್ತಮ ರೀತಿಯಲ್ಲಿ ನಿರ್ವಹಿಸ್ತಾರೆ. ಹೊಸದನ್ನ ಪ್ರಯತ್ನಿಸೋಕೆ ಹೆದರ್ಕೊಳ್ಳೋದಿಲ್ಲ. ತಮ್ಮ ಕೆಲಸದಲ್ಲಿ ನಾಯಕತ್ವವನ್ನು ತೋರಿಸೋಕೆ ಹಿಂಜರಿಯೋದಿಲ್ಲ. ಈ ಒಂದು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು ತಿಂಗಳು ಇವರಿಗೆ ಉದ್ಯೋಗ ಕ್ಷೇತ್ರದಲ್ಲಿ ಮಿಶ್ರ ಅನುಭವವನ್ನು ತಂದುಕೊಡುತ್ತೆ. ಕೆಲಸದಲ್ಲಿ ಒತ್ತಡ ಹೆಚ್ಚಾಗಬಹುದು, ಆದರೆ ಯೋಚನೆ ಮಾಡಬೇಡಿ, ಎಲ್ಲ ಕೂಡ ಸರಿ ಹೋಗುತ್ತೆ. ನಿಮ್ಮ ಮನಸ್ಸಿಗೆ ನೆಮ್ಮದಿಯನ್ನು ತರುತ್ತದೆ. ಒಟ್ಟಾರೆಯಾಗಿ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಮೇಷ ರಾಶಿಯವರಿಗೆ ವ್ಯಾಪಾರ ಮತ್ತು ಹಣಕಾಸಿನಲ್ಲಿ ಆರಂಭದಲ್ಲಿ ಸ್ವಲ್ಪ ಒತ್ತಡ ತಂದರೂ ಕೂಡ ಲಾಭದಾಯಕವಾದ ಅವಕಾಶಗಳನ್ನು ತರುತ್ತೆ. ಶಿಸ್ತು ಹಾಗೂ ವಿವೇಕದಿಂದ ನೀವು ನಡೆದುಕೊಂಡ್ರೆ ಉತ್ತಮ ಫಲಿತಾಂಶ ಖಂಡಿತ ಸಿಗುತ್ತೆ. ಮೇಷರಾಶಿಯವರ ಸ್ವಭಾವವೇ ಚುರುಕಾಗಿರುತ್ತೆ. ಅವರು ನಿರಂತರ ಚಟುವಟಿಕೆಯಲ್ಲಿ ತೊಡಗಿರುವಂತಹ ವ್ಯಕ್ತಿಗಳಾಗಿರ್ತಾರೆ. ಶಕ್ತಿಯ ಕೊರತೆಯ ಬಗ್ಗೆ ಹೆಚ್ಚು ಯೋಚನೆ ಮಾಡೋದಿಲ್ಲ. ಆದರೆ ನವೆಂಬರ್ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಆರೋಗ್ಯದ ವಿಚಾರದಲ್ಲಿ ವಿಶೇಷವಾದ ಜಾಗರೂಕತೆ ಬೇಕಾಗುತ್ತೆ. ಇನ್ನು ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಪರಿಣಾಮ ಬದಲಾವಣೆಗಳು ಬಂದರೂ ಕೂಡ ತಕ್ಷಣ ಸ್ವೀಕರಿಸೋಕೆ ಎದುರುಕೊಳ್ಳೋ ಅವಶ್ಯಕತೆ ಇಲ್ಲ. ಎಲ್ಲವೂ ಕೂಡ ಅದಕ್ಕಾದೇ ಸರಿ ಹೋಗುವಂತಹ ಸಂದರ್ಭ ನಿಮಗೆ ಉದ್ಭವ ಆಗ್ತಾ ಹೋಗುತ್ತೆ. ಯಾವುದೇ ಸಾಮಾನ್ಯ ಸಮಸ್ಯೆಗಳು, ಚಿಕ್ಕ ಪುಟ್ಟ ತೊಂದರೆಗಳು ಕಾಡಬಹುದು. ಆದರೆ ಎಲ್ಲವನ್ನ ಸರಿ ಮಾಡ್ಕೊಂಡು ಹೋಗುವಂತಹ ಸಾಮರ್ಥ್ಯವನ್ನು ಪಡ್ಕೊಳ್ತೀರಾ. ಒಟ್ಟಾರೆಯಾಗಿ ಮೇಷ ರಾಶಿಯವರಿಗೆ ಸಾಮಾನ್ಯವಾಗಿ ಆತುರದ ಸ್ವಭಾವ ಹೊಂದಿರೋದ್ರಿಂದ ಕೆಲಸದಲ್ಲಿ ಹೆಚ್ಚು ಶ್ರಮಪಟ್ಟು ದೇಹದ ಆರೈಕೆಯನ್ನು ಮರೆತು ಬಿಡ್ತೀರಾ. ಆದರೆ ಈ ತಿಂಗಳು ಅದನ್ನು ತಪ್ಪಿಸಬೇಕು. ಮುಖ್ಯ ಅಂದರೆ ಈ ತಿಂಗಳ ಮಧ್ಯಭಾಗದಲ್ಲಿ ಮಂಗಳ ಗ್ರಹದ ಪ್ರಭಾವದಿಂದ ದೈಹಿಕ ಶಕ್ತಿ ಹೆಚ್ಚಾಗುತ್ತೆ. ವ್ಯಾಯಾಮ, ಕ್ರೀಡೆ, ಧ್ಯಾನ, ಯೋಗ ಚಟುವಟಿಕೆಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಳ್ಳೋದ್ರಿಂದ ಆರೋಗ್ಯ ವೃದ್ಧಿಯಾಗ್ತಾ ಹೋಗುತ್ತೆ. ಹೌದು, ಇನ್ನು ಇವರ ಅತಿಯಾದ ಒಂದು ಶ್ರಮದಿಂದ ಸ್ನಾಯು ನೋವು ಅಥವಾ ದಣಿವು ಉಂಟಾದಂತೆ ಯೋಚನೆ ಮಾಡ್ಬೋದು. ಆದರೆ ಆರೋಗ್ಯಕ್ಕಿಂತ ಮುಖ್ಯ ಯಾವುದೂ ಇಲ್ಲ ಅಂತ ನೀವು ಯೋಚನೆ ಮಾಡಿ ಆರೋಗ್ಯದ ದೃಷ್ಟಿಯಿಂದ ಈ ತಿಂಗಳು ನೀವು ಚಿಂತೆ ಅಥವಾ ಒತ್ತಡವನ್ನು ದೂರ ಮಾಡಬೇಕು. ಕೆಲಸದಲ್ಲಿ ಹಣಕಾಸು ಅಥವಾ ಕುಟುಂಬ ಸಂಬಂಧಿತ ಯೋಚನೆಗಳು ಬಂದರೆ ಮನಸ್ಸನ್ನು ಅಶಾಂತ ಹೋಗೋಕೆ ಬಿಡಬೇಡಿ. ನಿಮ್ಮ ಮನಸ್ಸನ್ನು ಶಾಂತಿಯಾಗಿ ಇಟ್ಕೊಳ್ಬೇಕು. ಓದೋದು ಅಥವಾ ಧ್ಯಾನ ಮಾಡೋದು, ಪ್ರವಾಸ ಅಥವಾ ಹತ್ತಿರದವರ ಜೊತೆ ಮಾತನಾಡೋದು ಅಥವಾ ಯಾವುದಾದ್ರೂ ನಿಮ್ಮ ನೆಚ್ಚಿನ ಕಾರ್ಯಕ್ರಮವನ್ನು ನೋಡೋದನ್ನು ಮಾಡಬೇಕು. ಮನಸ್ಸನ್ನು ನೀವು ಶಾಂತವಾಗಿ ಇಟ್ಕೊಂಡಷ್ಟು ನಿಮ್ಮ ಜೀವನದಲ್ಲಿ ಧೈರ್ಯ, ಉತ್ಸಾಹ, ಪ್ರೋತ್ಸಾಹ ಹೆಚ್ಚಾಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ವಿಶ್ವಾಸ ಹೆಚ್ಚಾಗುತ್ತೆ. ಆಹಾರದ ವಿಚಾರದಲ್ಲೂ ಕೂಡ ಮೇಷರಾಶಿಯವರು ಈ ಒಂದು ತಿಂಗಳಲ್ಲಿ ಜಾಗರೂಕತೆಯನ್ನು ಪಡ್ಕೊಳ್ಳೇಬೇಕಾಗುತ್ತೆ. ಎಣ್ಣೆಯುಕ್ತ ಪದಾರ್ಥವನ್ನು ತಪ್ಪಿಸಬೇಕು. ಬೆಚ್ಚಗಿನ ನೀರನ್ನು ಕುಡಿಬೇಕು. ಹೆಚ್ಚು ಹಣ್ಣು ತರಕಾರಿಯನ್ನು ಸೇವನೆ ಮಾಡಬೇಕಾಗುತ್ತೆ. ಕಾಫಿ, ಟೀ ಸೇವನೆಯಿಂದ ದೂರ ಇರೋದು ಉತ್ತಮ. ಈ ಸಂದರ್ಭ ನಿಮ್ಮ ಜೀವನದಲ್ಲಿ ಯಾವುದೇ ಯಶಸ್ಸನ್ನು ನೀವು ಮುಟ್ಟಬೇಕು ಅಂತಂದ್ರೂ ಕೂಡ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಆರೋಗ್ಯ ತುಂಬ ಮುಖ್ಯವಾಗಿರುತ್ತೆ. ಆರೋಗ್ಯದ ಬಗ್ಗೆ ಹೆಚ್ಚು ಗಮನವನ್ನು ಕೊಡಿ. ಆರ್ಥಿಕ ಪರಿಸ್ಥಿತಿ ಆದಾಗೆ ಸರಿ ಹೋಗ್ತಾ ಹೋಗುತ್ತೆ.
ಇನ್ನು ಆರ್ಥಿಕವಾಗಿ ನೀವು ಬಲಪಡಿಸ್ಕೊಳ್ತೀರಾ. ಹಣಕಾಸಿನ ಅಭಿವೃದ್ಧಿ, ಸಾಲದ ಸಮಸ್ಯೆಗಳಿಂದ ಪರಿಹಾರ, ಒಟ್ಟಾರೆಯಾಗಿ ನವೆಂಬರ್ ತಿಂಗಳು ನಿಮಗೆ ಅದ್ಭುತವಾದ ಬೆಳಕನ್ನು ತಂದುಕೊಡುವಂತಹ ಒಂದು ನೆಮ್ಮದಿಯ ಜೀವನವನ್ನು ಬರಮಾಡ್ಕೊಳ್ಳೋಕೆ ಸಾಧ್ಯ ಮಾಡಿಕೊಡುವ ತಿಂಗಳು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಎಲ್ಲ ರೀತಿಯ ಕಷ್ಟಗಳಿಂದ ಸಂಪೂರ್ಣವಾಗಿ ಮುಕ್ತಿ, ನೆಮ್ಮದಿಯನ್ನು ಪಡೆದುಕೊಳ್ಳುವಂತಹ ಸಂದರ್ಭ. ಈ ರಾಶಿ ಚಕ್ರದಲ್ಲಿರ್ತಕ್ಕಂಥ ಜನರಿಗೆ ಇನ್ನು ಮುಂದೆ ಹಲವಾರು ರೀತಿಯ ವಿಶೇಷತೆಯನ್ನು ನಿಮ್ಮ ಜೀವನದಲ್ಲಿ ಬರಲ ಬದಲಾವಣೆಯನ್ನು ಬರಮಾಡಿಕೊಳ್ಳುವಂತಹ ಸಮಯವಾಗಿರೋದ್ರಿಂದ ನಿಮ್ಮಷ್ಟು ನೆಮ್ಮದಿಯುತವಾದಂತಹ ವ್ಯಕ್ತಿಗಳು ಇರೋಕೆ ಸಾಧ್ಯನೇ ಇಲ್ಲ. ಇಷ್ಟೆಲ್ಲ ಅದೃಷ್ಟವನ್ನು ಮೇಷರಾಶಿಯವರು ನವೆಂಬರ್ ತಿಂಗಳಲ್ಲಿ ಬರಮಾಡಿಕೊಂಡು ಬಂಪರ್ ಲಾಟರಿಯನ್ನು ಸಹ ಪಡ್ಕೊಳ್ತಾರೆ. ಈ ಒಂದು ಮೇಷರಾಶಿಯವರ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.